ಇನ್ನು ಬೆಂಗಳೂರಿನಲ್ಲಿ ಮತ್ತೆ ಚಿರತೆಯ ಓಡಾಟ ಆರಂಭ ಆಗಿದೆ. ಜಿಗಣಿಯ ಪ್ರತಿಷ್ಠಿತ ಬಡಾವಣೆಯಲ್ಲಿ ಚಿರತೆ ವಾಕಿಂಗ್ ಮಾಡಿದೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಜಿಗಣಿ ಆಗುತ್ತೆ ಇದು. ಕಳೆದ 2 ದಿನಗಳಿಂದ ಜಿಗಣಿಯ ನಿಸರ್ಗ ಲೇಔಟ್ನಲ್ಲಿ ಚಿರತೆ ಕಾಣಿಸಿಕೊಳ್ತಾ ಇದೆ. ಚಿರತೆಯ ಚಲನವಲನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಚಿರತೆನ ಕಂಡು ಬಡಾವಣೆಯ ನಿವಾಸಿಗಳು ಭಯ ಬಿದ್ದಿದ್ದಾರೆ. ಚಿರತೆ ವಾಕಿಂಗ್ನಿಂದ ಜನ ವಾಕಿಂಗ್ ಮಾಡೋದನ್ನ ಬಂದ್ ಮಾಡ್ಬಿಟ್ಟಿದ್ದಾರೆ. ದಿನಾ ಬೆಳಗಾದ್ರೆ ಮಕ್ಕಳು, ಮಹಿಳೆಯರು ವಾಕಿಂಗ್ ಹೋಗ್ತಾ ಇದ್ದಂತ ಸ್ಥಳದಲ್ಲಿ ಚಿರತೆ ಓಡಾಡ್ತಾ ಇರೋದನ್ನ ನೋಡಿನೇ ಭಯ ಬಿದ್ದು ವಾಕಿಂಗ್ ಹೋಗೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ ಈ ಬಡಾವಣೆ ಜನ. ಇನ್ನು ಸಮೀಪದಲ್ಲಿನೇ ಬನ್ನೇರುಘಟ್ಟ ಅರಣ್ಯ ಇದೆ. ಆದ್ರೂ ಕೂಡ ಇದೇ ಮೊದಲ ಬಾರಿಗೆ ಚಿರತೆ ಕಂಡು ಬಂದಿದೆ ಅನ್ನೋದಾಗಿ ಅಲ್ಲಿಯ ಸ್ಥಳೀಯರು ಹೇಳ್ತಾರೆ. ಅರಣ್ಯಾಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಆಗಮಿಸಿದ್ದಾರೆ. ಬೋನನ್ನ ಇಟ್ಟು ಚಿರತೆಯನ್ನ ಸೆರೆ ಹಿಡಿಯೋದಕ್ಕೆ ಪ್ರಯತ್ನ ಕೂಡ ಪಟ್ಟಿದ್ದಾರೆ. ಆದಷ್ಟು ಬೇಗ ಚಿರತೆಯನ್ನ ಸೆರೆ ಹಿಡಿಬೇಕು ಅನ್ನೋದಾಗಿ ಬಡಾವಣೆಯ ನಿವಾಸಿಗಳು ಆಗ್ರಹಿಸಿದ್ದಾರೆ. ಎಂತವರಿಗೆ ಆದ್ರೂ ಎದೆ ಜಲ್ಲನ್ನುತ್ತೆ ನೋಡಿ, ಅಂತ ಗಾತ್ರದ ಚಿರತೆ ಜನ ಓಡಾಡೋ ಪ್ರದೇಶದಲ್ಲಿ ಓಡಾಡ್ತಾನೆ ಇದೆ.
ಇದುವರೆಗೂ ಈ ಥರ ಕಾಡು ಪ್ರಾಣಿದು ಉಪಟಳ ನಮ್ಗೆ ಆಗಿಲ್ಲ, ತೊಂದರೆ ಆಗಿಲ್ಲ, ಭಯನೂ ಆಗಿಲ್ಲ. ನಮ್ಮ ಲೇಔಟ್ ಆ್ಯಕ್ಚುಲಿ ಗ್ರೀನರಿಗೆ ಫೇಮಸ್ಸು. ಸೊ ನಾವು ಚೆನ್ನಾಗಿ ಆರಾಮಾಗಿ ಓಡಾಡ್ಕೊಂಡು ಯಾವಾಗಲೂ ಈವ್ನಿಂಗು ಮಾರ್ನಿಂಗು ವಾಕ್ ಮಾಡೇ ಮಾಡ್ತೀವಿ. ಮಕ್ಕಳು ಸೈಕಲಲ್ಲಿ ಓಡಾಡೋದು, ಆಟ ಆಡೋದು ಎಲ್ಲ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟಲ್ಲಿ ಆರಾಮಾಗಿ ಇರ್ತಿದ್ವಿ. ಬಟ್ ಇವಾಗ 2 ದಿವಸ CCTV camera ನೋಡಿರೋದ್ರಿಂದ ಯಾರೂ ಹೊರಗೆ ಬರದೇ ಇರೋವಂಥ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಬಟ್ ಫಾರೆಸ್ಟ್ ಆಫೀಸರ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ, ಇನ್ನೂ ಬೇಗ ನಮಗೇನಾದರೂ ಒಂದು ಮಾಡಿಕೊಡ್ಬೇಕು ಹೆಲ್ಪ್ ಅಂತ ಕೇಳ್ಕೊಳ್ತಾ ಇದ್ದೀನಿ ಈ ಮೂಲಕ. ಈಗ ಒಂದು ಬೋನ್ ಇಟ್ಟಿದ್ದಾರೆ, ಅದು ಅವ್ರಿಗೆ ಗೊತ್ತಿರುತ್ತೆ. ಆದರೆ ಇನ್ನೂ ಒಂದು 2 ಕಡೆ 2-3 ಪ್ಲೇಸಲ್ಲಿ ಅವರು ಇಡಬೇಕು. ಯಾಕಂದರೆ ಒಂದೇ ಕಡೆ ಅಲ್ಲೇ ಬರುತ್ತೆ ಅಂತ ಹೆಂಗೆ ನೋಡೋಕ್ಕಾಗತ್ತೆ ನಾವು? ಅಥವಾ ದೊಡ್ಡ ಬೋನ್ ಇಡಬೇಕು. ಅದಕ್ಕೆಲ್ಲ ಅವರು ನೋಡಿ ಸರಿಯಾಗಿ ಮಾಡಬೇಕು. ನಮಗೆ ಇಲ್ಲಿ ತುಂಬ ಪಾಪ್ಯುಲೇಷನ್ ಕೂಡ ಇದೆ ಲೇಔಟ್ನಲ್ಲಿ, ಎಲ್ಲರಿಗೂ ಹೆಲ್ಪ್ ಆಗುವಂಥ ಒಂದು ರೀತಿಯಲ್ಲಿ ಕೆಲಸ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಫಾರೆಸ್ಟ್ ಆಫೀಸವರು ಹತ್ರ ಅವ್ರ ಎಲ್ಲರ ಹತ್ರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಒಂದು ದೊಡ್ಡ ಬೋನ್ ಇಟ್ಬಿಟ್ಟು ಅದನ್ನು ಹಿಡಿಬೇಕು. ಮತ್ತು ಅಥವಾ ಅದು ಈಗ ಆಚೆ ಎಲ್ಲಿ ಫಾರೆಸ್ಟಿಗೆ ಹೋಗಿದೆಯಾ ಅದನ್ನು ಟ್ರ್ಯಾಕ್ ಮಾಡಬೇಕು. ಮತ್ತು ನಮ್ಮ ಜನರಿಗೆ ನಮಗೆ ಧೈರ್ಯ ಹೇಳಬೇಕು, ಇಲ್ಲಿ ಅದಿಲ್ಲ ಈಗ ಅನ್ನೋ ಥರ ನಮಗೆ ಮನವರಿಕೆ ಮಾಡಿಕೊಡ್ಬೇಕು. ಹಿಡಿದ್ರೇ ಒಳ್ಳೆಯದು, ಯಾಕಂದರೆ ಏನಾದರೂ ಒಂದು ಕೆಟ್ಟದೊಂದು ಆಗೋಕ್ಕಿಂತ ಮೊದಲೇ ಅದನ್ನು ಹಿಡಿಬೇಕು. ಎಲ್ಲರೂ ಭಯ ಆಗಿದೆ, ಇಲ್ಲಿ ಯಾರೂ ವಾಕಿಂಗ್ ಮಾಡ್ತಿಲ್ಲ. ಚಿರತೆ ಸುಮಾರು ದೊಡ್ಡದಿದೆ, ಅದು ಚಿಕ್ಕದಿಲ್ಲ. ಅದು ನೋಡಿದರೆ ಗೊತ್ತಾಗುತ್ತೆ CCTVಯಲ್ಲಿ ಇಷ್ಟು ದೊಡ್ಡ ಇದೆ. ಹಾಗಾಗಿ ದೊಡ್ಡ ಬೋನೇ ಇಡಬೇಕಾಗತ್ತೆ ಅಂತ ನಾವು ಅಂದ್ಕೊಂಡಿದ್ವಿ.
ಪಕ್ಕದಲ್ಲಿ ಕಾಡಿದ್ರು ಕೂಡ ಇಲ್ಲಿಗೆ ಯಾವತ್ತೂ ಬಂದಿರಲಿಲ್ಲ. ಈಗ ಏನು 2 ದಿವಸದಿಂದ ನಮಗೆ ಚಿರತೆ ಕಾಣಿಸ್ಕೊಂಡಿದೆ, ಅದು ನಮಗೆ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಜೊತೆಗೆ ಸೆಕ್ಯೂರಿಟಿ ಒಬ್ಬರು ನಮ್ಮ ನೋಡಿದ್ದಾರೆ, DFOಗೆ ನಾವು ರೆಫರ್ ಮಾಡಿದ್ವಿ. ಅವ್ರೇನು ಮಾಡಿದ್ರು, ಕೂಡಲೇ ನಮಗೆ ಸ್ಪಂದಿಸಿ ಇವಾಗ ಒಂದು ಬೋನನ್ನು ಇಟ್ಟಿದ್ದಾರೆ. ಎಲ್ಲದರಲ್ಲೂ ಭಯ ಬಿತ್ತಿರೋದ್ರಿಂದ ಒಂದು ದೊಡ್ಡ ಕೇಜನ್ನು ಒಂದು 2-3 ಕಡೆ ಇಟ್ಟು ಅದನ್ನು ಹಿಡಿದು ನಮಗೆ ಒಂದು ಸಮಾಧಾನ ಕೊಡಬೇಕು ಅಂತ. ಏನಾಗ್ತದೆ ಅಂದರೆ ಭಯ ಇರೋದ್ರಿಂದ ಆ ಭಯ ಹೋಗ್ಲಾಡ್ಸ್ಬೇಕೀಗ. ಭಯದಿಂದನೇ ಯಾರೂ ಬರ್ತಾಯಿಲ್ಲ. ಯಾವ ಕ್ಷಣದಲ್ಲಿ ಬರ್ತದೋ, ಯಾಕಂದರೆ ಪದಗಳಿರೋದ್ರಿಂದ ಯಾವಾಗ ಬರ್ತದೋ ಏನು ಅನ್ನೋ ಭಯ ಭೀತರಾಗಿದ್ದಾರೆ.